ಆವಾಗ ಯಕ್ಷಗಾನ ನೋಡ್ಲಿಕ್ಕೆ ಒಂಥರ ಖುಷಿ ಆಗ್ತಿತ್ತು. ಈಗ ಬಹಳ ಹಿಂಸೆ ಆಗ್ತಾ ಉಂಟು. ಒಬ್ಬ ಹಿರಿಯ ಕಲಾವಿದ ಅಲ್ಲಿ ಇದ್ರೂ ಕೂಡ ತನಗೆ ಪ್ರಶಸ್ತಿಗಾಗಿ ಟ್ರೈ ಮಾಡ್ತಾನೆ ಬಿಟ್ರೆ ಇವರು ಇದ್ದಾರೆ ಅಂತ ಹೇಳೋದಿಲ್ಲ. ತಾನು ಮೆರೆಯಬೇಕು, ತಾನೇ ಉಳಿದವರಿಗಿಂತ ದೊಡ್ಡ ಜನ ಆಗಬೇಕು ಅಥವಾ ಆಗಿದ್ದೇನೆ. ಕಾರ್ಮಿಕ ಇಲಾಖೆ ಹೋದ್ರೆ ನಮಗೆ ಅಲ್ಲಿ ಸ್ಥಾನ ಇಲ್ಲ. ಧಾರ್ಮಿಕ ಕಲೆ ಅಂತ ಇದ್ದಾರೆ, ಮುಜರಾಯಿ ಇಲಾಖೆಯಲ್ಲಿ ನಮಗೆ ಸ್ಥಾನ ಇಲ್ಲ. ಸಂಸ್ಕೃತಿ ಇಲಾಖೆಯಲ್ಲಿ ಒಟ್ಟು ಇಡೀ ಕರ್ನಾಟಕದ ಎಲ್ಲಾ ಕಲೆಗಳೊಟ್ಟಿಗೆ ನಮ್ಮದು ಇದೆ, ಸಾಕಾಗುತ್ತಾ? ಮೇಳಗಳ ಅವಶ್ಯಕತೆಗಳನ್ನು ಈ ಹವ್ಯಾಸಿ ಹುಡುಗರು ಪೂರೈಸ್ತಾರೆ. ಇದು ಒಳ್ಳೆಯ ಲಕ್ಷಣ ಅಲ್ಲ. ಈ ಕಾಳಿಂಗನವರನ್ನು ಅನುಸರಿಸಿದವರು ಎಷ್ಟೋ ಮಂದಿ ಇಲ್ವಾ? ಈಗಿನವರನ್ನು ಯಾರು ಅನುಸರಿಸ್ತಾರೆ? ಮತ್ತೆ ಇವರದೆಲ್ಲ ಇದು ಉಂಟಲ್ಲ, ಬ್ರಾಹ್ಮಣರನ್ನು ತಮಾಷೆ ಮಾಡೋದು ಇತ್ಯಾದಿ ಎಲ್ಲ. ಪುರಾಣಗಳನ್ನು ನೋಡಿದ್ರೆ ಅದರಲ್ಲಿ ಅಂಥದ್ದು ಸಾವಿರ ಉಂಟು. ಪ್ರತಿ ಕಥೆಗಳಲ್ಲಿಯೂ ಎಲ್ಲ ವ್ಯಭಿಚಾರ ಮಾಡೋದು ಬ್ರಾಹ್ಮಣರಲ್ಲಿ. ಇಡೀ ನಮ್ಮ ಇಷ್ಟು ದೊಡ್ಡ ಕಲೆಯನ್ನೆಲ್ಲ ಹಾಳು ಮಾಡ್ತಾ ಇದ್ದಾರಲ್ಲ ಅಂತ ಬೇಜಾರಾಗ್ತಾ ಉಂಟು. ನನ್ನ ವಿದ್ಯೆಯನ್ನು ಎಂಥದ್ದು ತಿರಸ್ಕಾರ ಮಾಡಿದ್ದಾರೆ ತಾಳಮದ್ದಳೆ ವೇದಿಕೆಯಲ್ಲಿ, ಆಟದಲ್ಲಿ ಎಲ್ಲ ಹೆಚ್ಚಿನವರು. ಈ ಹಠಕ್ಕಾಗಿಯೇ ನಾನು ಡಿಲೀಟ್ ಮಾಡಿದ್ದು. ಅನೇಕ ಅಜ್ಞಾತ ಕಲಾವಿದರ ಪರಿಚಯವನ್ನು ನೀವು ಮಾಡ್ತಾ ಇದ್ದೀರಿ. ಹೆಚ್ಚಾಗಿ ಎಲ್ಲರೂ ಪ್ರಚಾರ ಮಾಡೋದು ಪ್ರಸಿದ್ಧರನ್ನು ಮಾತ್ರ. ಪ್ರಸಿದ್ಧರಲ್ಲ, ಒಂದು ಮೇಳ ನಡೆಸುವಲ್ಲಿ ಪ್ರಸಿದ್ಧರ ಪಾತ್ರ ನಿಜವಾಗಲೂ ಗೌಣ. ಸಣ್ಣ ಕಲಾವಿದರಿದ್ದಾರಲ್ಲ, 2-3 ವೇಷಗಳನ್ನು ಕಟ್ಟುವವರು, ಅವರೇ ಮೇಳ ನಡೆಸಲಿಕ್ಕೆ ಇವರಿಗೆ ಆಧಾರ, ಯಜಮಾನರುಗಳಿಗೆ.
ಆಧಾರಗಳು. ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ವರ್ಕಾಡಿ ಅವರೇ, ತಮ್ಮ ಪ್ರಬಂಧದಲ್ಲಿ ತಾವು ಅನೇಕ ವಿಚಾರಗಳನ್ನು ವಿಮರ್ಶಿಸ್ತಾ ಹೋಗ್ತೀರಿ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ತಾವು ಸುದೀರ್ಘ 40 ವರ್ಷಗಳ ಪಯಣದಲ್ಲಿ ತಾವು ಬಂದಾಗಿದ್ದಂತ ಯಕ್ಷಗಾನಕ್ಕೂ ಇಂದಿನ ಪ್ರಸ್ತುತ ಯಕ್ಷಗಾನಕ್ಕೂ ಬದಲಾವಣೆಗಳಿದೆ.
ಹ್ಮ್ ಹ್ಮ್ ತುಂಬಾ ವ್ಯತ್ಯಾಸ ಇದೆ.
ಹ
ಆವಾಗ ಯಕ್ಷಗಾನ ನೋಡ್ಲಿಕ್ಕೆ ಒಂಥರ ಖುಷಿ ಆಗ್ತಿತ್ತು, ಈಗ ಬಹಳ ಹಿಂಸೆ ಆಗ್ತಾ ಉಂಟು.
ಹ ಹ
ಹಿಂಸೆ ಅದೇ ಅತಿರೇಕಗಳು. ಒಂದು ಮಾತು ಸಾಹಿತ್ಯಿಕವಾಗಿರಬೇಕು, ಮತ್ತು ಆ ಮಾತಿನಲ್ಲಿ ಔಚಿತ್ಯ ಬೇಕು, ಆ ಪ್ರಸಂಗಕ್ಕೆ ಹೊಂದಬೇಕು ಅಲ್ವಾ?
ಹ್ಮ್
ಏನೆಲ್ಲ ಒಟ್ಟು ಜನರಂಜನೆಯೇ ಮುಖ್ಯ ಆಗಿದೆ ಈಗಿನ ಹೆಚ್ಚಿನವರಿಗೆ.
ಹ್ಮ್
ಒಳ್ಳೆಯವರು ಇದ್ದಾರೆ.
ಹ್ಮ್
ತಾಳಮದ್ದಳೆಯಲ್ಲೂ ಕೂಡ ಹಾಗೆ ತಾತ್ವಿಕವಾದ ಚರ್ಚೆಗಳು ಬರ್ತಾ ಇಲ್ಲ, ಚರ್ಚೆಯೇ ಪ್ರಧಾನ ಆಗಿ ಹೋಗಿದೆ.
ಹ್ಮ್
ಒಟ್ಟು ಮಾತಾಡಬೇಕು ಜನರು ಎಲ್ಲ ಒಂಥರ ಅದನ್ನು ಎಂಥದ್ದು ನೋಡ್ಬೇಕು ನಮ್ಮದನ್ನು ಅಂತ ಬರೇ ಚರ್ಚೆ, ನಾನೇ ದೊಡ್ಡ ನಾನು ತುಂಬಾ ಮಾತಾಡಿದ್ದೇನೆ, ನಾನು ವಾದದಲ್ಲಿ ಗೆದ್ದಿದ್ದೇನೆ, ಇದೇ ಮುಖ್ಯ ಆಗತ್ತೆ ಅಲ್ಲಿ.
ಹ್ಮ್ ಅಗ್ರೆಸಿವ್ ಆಗಿ ನೋಡ್ಬೇಕು ಅಂತ. ಹ್ಮ್ ಹ್ಮ್
ಹೀಗೆ ವೇಷಭೂಷಣಗಳಲ್ಲಿ ಕೆಲವೆಲ್ಲ ಬದಲಾಗಿದೆ. ಅದು ಕಾಲದ ಅನಿವಾರ್ಯತೆ ಏನೋ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್
ಕುಣಿತಗಳು ಕೆಲವು ಹೆಚ್ಚಾಗಿದೆ, ಮೊದಲೆಲ್ಲ ಅಷ್ಟು ಇರಲಿಲ್ಲ. ಕೆಲವು ಬೇಕು ಅಂತ ಅನಿಸ್ತದೆ.
ಹ್ಮ್
ಸ್ತ್ರೀ ವೇಷ ತುಂಬಾ ಸುಧಾರಣೆ ಆಗಿದೆ. ಆಗ ಎಂಥದ್ದು ಇರಲಿಲ್ಲ ಹಿಂದಿನವರ ಕಾಲದಲ್ಲಿ.
ಹ್ಮ್
ಇವರೆಲ್ಲ ಹೇಳ್ತಾರೆ ಬಹಳ ಹಿಂದೆ ಇತ್ತು, ಕೊಕ್ಕರ್ಣೆ ನರಸಿಂಹನವರು ಎಲ್ಲ ಚೇಂಜ್ ಮಾಡಿದ್ದು ಅಂತ. ನನಗೆ ಗೊತ್ತಿಲ್ಲಪ್ಪ, ಅದು ದಾಖಲೆಯಲ್ಲಿ ಸಿಕ್ಕುದು ನಮಗೆ. ಮೊದಲನೇ ಸ್ತ್ರೀವೇಷ ಹೇಗಿತ್ತು ಅಂತ ಗೊತ್ತಿಲ್ಲ. ಮತ್ತೆ ಒಟ್ಟು ಭಾರತೀಯ ರಂಗಭೂಮಿಯಲ್ಲೇ ಸ್ತ್ರೀವೇಷ ಸ್ವಲ್ಪ ಡಲ್ಲೇ ಅನಿಸುತ್ತೆ ಅಲ್ವಾ?
ಹೌದು, ಸಣ್ಣ ಆಟಗಳಲ್ಲಿ
ದೊಡ್ಡ ಆಟ ಸಣ್ಣ ಆಟಗಳೆಲ್ಲ ಸ್ತ್ರೀವೇಷ ಈ ಪುರುಷ ವೇಷಕ್ಕೆ ಸಂವಾದಿಯಾಗಿ ಇಲ್ಲ. ಮೊದಲು ಸ್ತ್ರೀವೇಷಗಳು ಇಲ್ಲದ ಪ್ರಸಂಗಗಳನ್ನೇ ಮಾಡ್ತಾ ಇದ್ರು, ಕಾಳಗ ಪ್ರಸಂಗಗಳನ್ನು.
ಮಾಡ್ತಾ ಇದ್ರು, ಕಾಳಗಗಳನ್ನೇ ಆಡ್ತಾ ಇದ್ರು.
ಆಮೇಲೆ ಯಾರೋ ಒಬ್ಬ ಈ ಹುಡುಗರೆಲ್ಲ ಇದ್ರೆ ಅವರನ್ನು ಸ್ತ್ರೀವೇಷ ಮಾಡಿಸ್ತಾ ಇದ್ರು. ಈ ಉಡುಪುಗಳೆಲ್ಲ ಸ್ವಲ್ಪ ಕಡಿಮೆ. ಈಗ ನೀವು ಟಿವಿಯಲ್ಲಿ ನೋಡಿ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ನೋಡುವಾಗ ಹುಡುಗಿಯರ ಡ್ರೆಸ್ ಎಲ್ಲ ಅರೆಬೆತ್ತಲೆ, ಇವರು ಹುಡುಗರದೆಲ್ಲ ಫುಲ್ ಸೂಟ್ ಪ್ಯಾಂಟ್ ಎಲ್ಲ ಹಾಕಿಕೊಂಡು.
ಖಂಡಿತ.
ಅದು ಸ್ತ್ರೀಯರದ್ದು ಏನೋ ಗೊತ್ತಿಲ್ಲ, ಒಟ್ಟು ಭಾರತೀಯ ಎಂತದು ಸಾಂಸ್ಕೃತಿಕ ವ್ಯವಸ್ಥೆ ಹಾಗೆ ಉಂಟೇನೋ. ಮತ್ತೆ ತುಂಬಾ ಸುಧಾರಣೆ ಆಗಿದೆ, ಭಾಗವತಿಕೆಯಲ್ಲೂ ತುಂಬಾ ಸುಧಾರಣೆ ಆಗಿದೆ.
ಇದು ತುಂಬಾ ಸುಧಾರಣೆ ಆಗಿದೆ. ಹಾ ಹಾ
ಆ ಸಂಪತ್ತು ಸದ್ವಿನಿಯೋಗವಾದ್ರೆ ಅದ್ಭುತವಾಗಿದೆ.
ಹಾ
ಇವಾಗ ಈಗ ಏನಾಗಿದೆ, ಒಂಥರ ಹಮ್ಮು, ಒಂಥರ ಸ್ವಾರ್ಥ ತಾನೇ. ಅದು ಯಕ್ಷಗಾನದ ಸಹಜ ಸ್ವಭಾವ ಇರಬೇಕು, ತನಗಾಗಿ ಎಲ್ಲ ಮಾಡ್ಕೊಂಡು ಹೋಗುದು.
ಸ್ವಲ್ಪ
ಒಬ್ಬ ಹಿರಿಯ ಕಲಾವಿದ ಅಲ್ಲಿ ಇದ್ರೂ ಕೂಡ ತನಗೆ ಪ್ರಶಸ್ತಿಗಾಗಿ ಟ್ರೈ ಮಾಡ್ತಾನೆ ಬಿಟ್ರೆ ಇವರು ಇದ್ದಾರೆ ಅಂತ ಹೇಳೋದಿಲ್ಲ.
ಖಂಡಿತ.
ಗೊತ್ತಾಯ್ತಲ್ಲ?
ಹ್ಮ್ ಹ್ಮ್
ಈ ತರ ತನಗೆ ಏನು ಬೇಕು ಅದನ್ನು ಮಾಡ್ಕೊಳ್ತಾರೆ. ತಾನು ಮೆರೆಯಬೇಕು, ತಾನೇ ಉಳಿದವರಿಗಿಂತ ದೊಡ್ಡ ಜನ ಆಗಬೇಕು ಅಥವಾ ಆಗಿದ್ದೇನೆ ಎಂಬ ಭ್ರಮೆ ಇದೆಯಲ್ಲ ಕಲಾವಿದರದ್ದು, ಅದೊಂದು ದೊಡ್ಡ ದೋಷವೇ ಇದು.
ಹ್ಮ್. ಈಗ ತಾವು ಬರುತ್ತಿರುವಂತಹ ಯುವ ಕಲಾವಿದರು ಯಕ್ಷರಂಗಕ್ಕೆ ಸೆಳ್ಕೊಂಡು ತಾವು ರಂಗದಲ್ಲಿ ಒಬ್ಬ ಕಲಾವಿದನಾಗಿ ಬರ್ತೇನೆ ಅನ್ನುವಂತ ಮನಸ್ಥಿತಿಯಲ್ಲಿರುವಂತಹ ಯುವ ಕಲಾವಿದರಿಗೆ ಅಥವಾ ಬರ್ತಿರುವಂತ ಹೊಸ ಪ್ರತಿಭೆಗಳಿಗೆ ತಮ್ಮ
ಹ್ಮ್ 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 ಅಂದ್ರೆ ಈಗ ಬರ್ತಿರುವವರು ಯಾರು?
ಹ್ಮ್
ವೇಷ ಮಾಡ್ಲಿಕ್ಕೆ ಚಟ ಇರುವವರು, ಹೌದಾ?
ಹ್ಮ್
ಅವರು ಏನೋ ಬೇರೆ ಕೆಲಸದಲ್ಲಿ ಇದ್ದಾರೆ ಇಲ್ಲೋ, ಅವನ್ನೆಲ್ಲ ಬಿಟ್ಟು ನಾವು ಬಂದ ಹಾಗೆ ಬರುವವರು ಈಗ ಯಾರಿದ್ದಾರೆ?
ಹ್ಮ್ ಪೂರ್ಣ ಪ್ರಮಾಣದಲ್ಲಿ
ಇಲ್ಲ. ಈಗ ಎಜುಕೇಶನ್ಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ, ಅದೇ ಬೇಕು ಹೇಳುವ.
ಹ್ಮ್
ವೃತ್ತಿರಂಗ ಭೂಮಿ ಇಷ್ಟು ವರ್ಷ ಬೆಳೆದ್ರು ಕೂಡ ಬಂದ್ರು ಕೂಡ, ಯಕ್ಷಗಾನ ಮೇಳಗಳು ಸಾಂಸ್ಥಿಕ ಸ್ವರೂಪವನ್ನು ಪಡೆದರೂ ಕೂಡ ಕಲಾವಿದರು ಇನ್ನೂ ಪೂರ್ಣಕಾಲಿಕ ಉದ್ಯೋಗಿಗಳಾಗಿಲ್ಲ.
ಹ್ಮ್ ಹ್ಮ್
ಮಂದರ್ತಿಯಲ್ಲಿ ಪುಣ್ಯಕ್ಕೆ ಮಳೆಗಾಲದಲ್ಲೂ ಆಟ ಕೊಡ್ತಾರೆ ಅಲ್ವಾ? ಅವರು ಬದುಕಬೇಕೋ ಬೇಡವಾ?
ಹ್ಮ್ ಖಂಡಿತ.
ಮೊದಲು ಗದ್ದೆ ಬೇಸಾಯ ಏನಾದ್ರು ಇದ್ರೂ ಇತ್ತು, ಅಲ್ಲವೇ ಏನಾದ್ರು ಕೆಲಸಕ್ಕೆ ಹೋಗ್ಲಿಕ್ಕೆ ಅವಕಾಶ ಇತ್ತು. ಈಗ ಅದು ಇಲ್ಲ.
ಇದು ಇಲ್ಲ.
ಈಗ ಕೆಲಸಕ್ಕೆ ಹೋದ್ರೆ ಮಳೆ ಬೇಸಗೆಯಲ್ಲಿ ಬರ್ಲಿಕ್ಕೆ ಆಗ್ತದಾ? ಆಟಕ್ಕೆ ಬರ್ಲಿಕ್ಕೆ ಆಗ್ತದ? ಈಗ ಹೋಟ್ಲಿಗೆ ಹೋದ್ರೆ ಬೇಸಗೆಯಲ್ಲಿ ನಾನು ಬರುವುದಿಲ್ಲ ಅಂತ ಹೇಳಲಿಕ್ಕೆ ಆಗುತ್ತಾ?
ಖಂಡಿತ.
ಈ ತರ ಒಂದು ವ್ಯವಸ್ಥೆಯನ್ನು ನಮ್ಮ ಯಕ್ಷಗಾನದ ಮೇಳಗಳು ಮಾಡಿಲ್ಲ.
ಹ್ಮ್
ಹೌದು, ಕಲಾವಿದರ ಬದುಕಿನ ಭದ್ರತೆಗಾಗಲಿ, ಹೆಚ್ಚು ಹೇಳಬೇಕು ಅಂದ್ರೆ ಅವರನ್ನು ಉದ್ಯೋಗಿಗಳನ್ನಾಗಿ ಸರ್ಕಾರ ಪರಿಗಣಿಸಲಿಲ್ಲ. ಪರಿಗಣಿಸುವ ಬಗ್ಗೆ ಪ್ರಯತ್ನ ಹೋರಾಟ ಆಗಿಲ್ಲ.
ಅಲ್ವಾ? ಯಾರು ಮಾಡಿದ್ದಾರೆ ಅದನ್ನು?
ಖಂಡಿತ. ಒಂದು ಬದ್ಧತೆಯ ಒಂದು ಉದ್ಯೋಗದ ಭದ್ರತೆ ಇಲ್ಲ.
ಕಲಾವಿದರಿಗೆ ಉಪಕಾರ ಮಾಡುವವರು ತುಂಬಾ ಮಂದಿ ಇದ್ದಾರೆ.
ಹ್ಮ್
ಇಲ್ಲಿ ಯಕ್ಷಗಾನ ಕಲಾರಂಗ ಇದೆ, ಪಟ್ಲ ಟ್ರಸ್ಟಿ ಇದೆ, ಎಲ್ಲ ಇದೆ.
ಹ್ಮ್
ಈ ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು, ಇವರು ಉದ್ಯೋಗಿ ಕಾರ್ಮಿಕರಂತೆ ದುಡಿಯುತ್ತಾ ಇದ್ದಾರೆ, ಕಾರ್ಮಿಕ ಕಲಾವಿದರಾಗಿದ್ದಾರೆ.
ಹ್ಮ್
ಕಾರ್ಮಿಕ ಇಲಾಖೆ ಹೋದ್ರೆ ನಮಗೆ ಅಲ್ಲಿ ಸ್ಥಾನ ಇಲ್ಲ. ಧಾರ್ಮಿಕ ಕಲೆ ಅಂತ ಇದ್ದಾರೆ, ಮುಜರಾಯಿ ಇಲಾಖೆಯಲ್ಲಿ ನಮಗೆ ಸ್ಥಾನ ಇಲ್ಲ. ಸಂಸ್ಕೃತಿ ಇಲಾಖೆಯಲ್ಲಿ ಒಟ್ಟು ಇಡೀ ಕರ್ನಾಟಕದ ಎಲ್ಲಾ ಕಲೆಗಳೊಟ್ಟಿಗೆ ನಮ್ಮದು ಇದೆ. ಸಾಕಾಗತ್ತಾ? ಒಂದು 1,500 ಕಲಾವಿದರು ಇದ್ದಾರೆ. ಏನ್ ಗತಿ ಅವರದ್ದು? ಎಷ್ಟು ಕುಟುಂಬಗಳು ಜೀವನ ಸಾಗಿಸ್ತಾ ಇದೆ ಇದರಲ್ಲಿ?
ಸಾಗಿಸ್ತ. ಹೌದು.
ಅದನ್ನು ಹೇಳುವವರು ಯಾರು? ಸರ್ಕಾರಕ್ಕೆ ಮನವರಿಕೆ ಮಾಡುವವರು ಯಾರು? ಅದನ್ನು ಯಾರು ಮಾಡ್ತಾ ಇಲ್ಲಲ್ಲ.
ಹ್ಮ್ ಹ
ಅದೊಂದು ನೋವಿದೆ ನನಗೆ. ಮತ್ತೆ ನಾವು ಅದನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ. ನಮ್ಮ ಮುಂದೆ ಎರಡು ದಾರಿಗಳು, ಒಂದು ವ್ಯವಸ್ಥೆಗೆ ಒಗ್ಗಿಕೊಳ್ಳುವುದು, ಇಲ್ಲದ್ರೆ ವ್ಯವಸ್ಥೆಯನ್ನು ಬದಲಾಯಿಸುವುದು. ವ್ಯವಸ್ಥೆ ಬದಲಾಯಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಅದಕ್ಕೆ ಹೇಗೆ ಉಂಟು ಇರುವುದಷ್ಟೇ. ಆದ್ರೆ ಇದು ಆಗಬೇಕಾದ ಕೆಲಸ ಆಗಿತ್ತು.
ಹ್ಮ್
ಈ ಕಾರಣದಿಂದಾಗಿ ಮಕ್ಕಳು ಬರುವುದು ಕಡಿಮೆ ಆಗಿದೆ. ಏನ್ ಭದ್ರತೆ ಬದುಕಿಗೆ? ಈಗ ಹೆಚ್ಚು ಉಪವೃತ್ತಿಯನ್ನು ಮಾಡುವ ಕಲಾವಿದರೇ ಇದ್ದಾರೆ.
ಹ್ಮ್
ಕಟೀಲ್ ಮೇಳದಲ್ಲಿ ಅಂತೂ ತುಂಬಾ ಇದ್ದಾರೆ, ಮಂದರ್ತಿಯಲ್ಲಿ ಬಹುಶಃ ಇಲ್ಲ. ಬೇರೆಲ್ಲ ಮೇಳಗಳಿಗೆ, ನಮ್ಮ ಹಿರಿಯಡ್ಕ ಮೇಳದಲ್ಲಿಯೂ ಇದ್ದಾರೆ ತುಂಬಾ ಮಂದಿಗಳು. ಈಗ ಹೆಚ್ಚಿನ ಮೇಳಗಳ ಅವಶ್ಯಕತೆಗಳನ್ನು ಈ ಹವ್ಯಾಸಿ ಹುಡುಗರು ಪೂರೈಸ್ತಾರೆ.
ಹ
ಇದು ಒಳ್ಳೆಯ ಲಕ್ಷಣ ಅಲ್ಲ ಅದು. ಯಾಕೆಂದ್ರೆ ಅಲ್ಲಿ ಅಧ್ಯಯನ ಮಾಡ್ಲಿಕ್ಕೆ ಅವರಿಗೆ ಟೈಮ್ ಇಲ್ಲ. ಯೂಟ್ಯೂಬ್ ನೋಡ್ತಾರೆ, ಯಾರ್ದೋ ವೇಷ ನೋಡಿ ಬರ್ತಾರೆ, ಇಲ್ಲಿ ಏನೋ ಮಾಡ್ತಾರೆ, ಸಾಕಾಗುವುದಿಲ್ಲ. ಇದು ಒಂದು ವಿಶಾಲವಾದ ಸಬ್ಜೆಕ್ಟ್. ಇಲ್ಲಿ ನಿರಂತರ ಪ್ರಾಕ್ಟೀಸ್ ಬೇಕಾಗತ್ತೆ. ವೈದ್ಯರ ಹಾಗೆ, ವಕೀಲರ ಹಾಗೆ ನಿರಂತರ ಓದು ಅಭ್ಯಾಸಗಳು ಬೇಕಾಗತ್ತೆ. ಅದು ಇಲ್ಲದೆ ಹೋದ್ರೆ ಇರಬಹುದು, ಫೋಟೋ ತೆಗಿಸ್ತಾರೆ, ಫೇಸ್ಬುಕ್ಕಿಗೆ ಹಾಕ್ತಾರೆ, ವೇಷ ಮಾಡ್ತಾರೆ. ಒಳ್ಳೊಳ್ಳೆ ಕಲಾವಿದರು ಇದ್ದಾರೆ ಹಾಗೆ ಅಂತ ಹೇಳಿ, ಒಳ್ಳೆ ಕಲಾವಿದರು. ಅವರು ಇದರಲ್ಲಿ ಸರಿಯಾಗಿ ದುಡಿದ್ರೆ ಉಂಟಲ್ಲ, ಹಿಂದಿನ ಕಲಾವಿದರನ್ನು ಮೀರಿಸುವವರಿದ್ದಾರೆ. ಅದಕ್ಕೆ ನೋಡಿ, ಈಗ ಆಟದ ರಂಗಭೂಮಿಯಲ್ಲಿ ನಿಮಗೆ ಹೀರೋ ಸಿಗ್ತಾರಾ? ಇಲ್ಲಲ್ಲ. ಮೊದಲು ಸಿಗ್ತಾ ಇದ್ರಲ್ಲ, ಹಿರೋಡಿ ಅವರ ಹಾಗೆ, ನಾರಾಯಣ ಹೆಗಡೆ ಅವರ ಹಾಗೆ, ಈಗೆಲ್ಲ ಸಿಗ್ತಾ ಇರ್ಲಿಲ್ವ? ಎಲ್ಲಿ ಮಾಡೆಲ್ ಎಲ್ಲಿದ್ದಾರೆ? ವೃತ್ತಿಪರ ರಂಗಭೂಮಿಯಲ್ಲಿ ಯಾರಿದ್ದಾರೆ? ನಾನು ಅವರ ಹಾಗೆ ಕಾಳಿಂಗನವರನ್ನು ಅನುಸರಿಸಿದವರು ಎಷ್ಟೋ ಮಂದಿ ಇಲ್ವಾ? ಈಗಿನವರನ್ನು ಯಾರು ಅನುಸರಿಸ್ತಾರೆ? ಈ ತರ ಆ ಪ್ರಭಾವ ಮತ್ತೆ ಕಲಾವಿದರ ವರ್ಚಸ್ಸು ಇದರಿಂದ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಇನ್ನು ಬರುವವರಿಂದಲೂ ಆ ವರ್ಚಸ್ಸು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ ನಾನು. ಎಲ್ರಿಗೂ ಮುಕ್ತ ಅವಕಾಶ ಇದೆ. 4 ಹೆಜ್ಜೆ ಕುಣಿದ್ರೆ ಮೇಳದಲ್ಲಿ ವೇಷಕ್ಕೆ ಅವಕಾಶ ಸಿಗ್ತದೆ, ಒಂದು ಸಣ್ಣ ಮಟ್ಟಿನ ಸಂಪಾದನೆ ಆಗ್ತದೆ. ಈ ದೃಷ್ಟಿಯಿಂದ ಈಗ ಇದೆ.
ವರ್ಕಾಡಿಯವರೇ, ನಿರಂತರವಾದಂತಹ ಅಭ್ಯಾಸ ಮತ್ತು ಪೂರ್ಣ ಪ್ರಮಾಣದಲ್ಲಿ ತೊಡಗಿಕೊಳ್ಳುವಂತ ಕಲಾವಿದರು ಬರಲಿ ಅಂತ ಆಶಿಸ್ತೇನೆ.
ಛಲ, ಛಲ, ಕಠಿಣ ಪರಿಶ್ರಮ, ಆತ್ಮವಿಶ್ವಾಸ ಇದೆಲ್ಲ ಬೇಕು ಇಲ್ಲಿ.
ಛಲ, ಕಠಿಣ ಪರಿಶ್ರಮದಿಂದ ಆತ್ಮವಿಶ್ವಾಸದೊಂದಿಗೆ ಈ ಒಂದು ರಂಗಕ್ಕೆ ಬಂದ್ರೆ ಖಂಡಿತವಾಗಿ ಒಬ್ಬ ಕಲಾವಿದ
ಹಿಂದಿನವರು ಅದನ್ನು ಮಾಡಿದ್ದಾರೆ ಅಂದ್ರೆ ಅವರಿಗೆ ಬೇರೆ ಏನು ಕೆಲಸ ಇರಲಿಲ್ಲ ಪಾಪ.
ಖಂಡಿತ ಖಂಡಿತ
ಮತ್ತೆ ಬಡತನ ಬರಬೇಕು. ಬಡತನ ಇದ್ರೆ ಮಾತ್ರ ನಮ್ದು ಇಂಥದ್ದೆಲ್ಲ ಕಲೆಗಳು ಎಲ್ಲ ಉಳಿ. ನೋಡಿ, ಭೂಮಸೂದೆ ಬಂದ ಮೇಲೆ ಕೃಷಿ ಕೆಲಸವೇ ಇಲ್ಲ ಅಲ್ಲ. ಎಲ್ಲಿದ್ರೆ ಗೇಣಿ ಕೊಡ್ಲೇಬೇಕಲ್ಲ, ದುಡಿಲೇಬೇಕವ.
ಬೇಕಿತ್ತು.
ಬೇಕೆ.
ನಮ್ಮ ಕಲಾವಿದರು ಹೊಟ್ಟೆಗೆ ಇಲ್ಲ ಹಸಿವೆ, ಆಟ ಮಾಡ್ಲೇಬೇಕು, ದಮ್ಮಯ್ಯ ದಕ್ಕಯ್ಯ ಹಾಕಿ ಹೊಟ್ಟೆ ತುಂಬಿದ್ರೆ ಸಾಕು, ಇವತ್ತೊಂದು ಆಟ ಮಾಡ್ತೇವೆ ನಾವು.
ಹ್ಮ್ ಖಂಡಿತವಾಗಿ
ಆಟ ಒಳ್ಳೇದಾದ್ರೆ ಮಾತ್ರ ಆಟ ಒಮ್ಮೆ ಮತ್ತೆ ಕೊಡ್ತಾರೆ ಅವರು ಅಂತ ಸಿಗುತ್ತದೆ ಅಂತೆಲ್ಲ.
ಮರುದಿನದ ಆಟ ಇದೆ ಅಂತ.
ಇನ್ನೆಲ್ಲಾದ್ರೂ ಸುದ್ದಿಯಾಗಿ ಸಿಗಬೇಕಿದ್ರೆ ಆಟ ಒಳ್ಳೇದಾಗಬೇಕಲ್ಲ.
ಖಂಡಿತ. ವರ್ಕಾಡಿ ಅವರೇ, ಈ ಕಾಲಮಿತಿ ಪ್ರದರ್ಶನಗಳ ಬಗ್ಗೆ ತಮ್ಮ ಅಭಿಪ್ರಾಯ?
ಕಾಲಮಿತಿ ಎಂಬುದು ಕಾಲದ ಅನಿವಾರ್ಯತೆ.
ಹಾ
ಯಾಕೆಂದ್ರೆ ಎಲ್ರಿಗೂ ಕೆಲಸ ಉಂಟು, ಯಾರಿಗೂ ವ್ಯವಧಾನ ಇಲ್ಲ.
ಹಾ
ಕಾಲಮಿತಿ ಬೇಕು ಅಂತ ಹೇಳುವವರು ಬೆಳಗ್ಗೆವರೆಗೆ ಆಟ ನೋಡುವುದಿಲ್ಲ.
ಇಲ್ಲ.
ಕಾಲಮಿತಿಯಲ್ಲಿ ಹೇಗೆ ಆಟ ಮಾಡ್ತೇವೆ ಎಂಬುದನ್ನು ಈಗ ಯೋಚನೆ ಮಾಡ್ಲಿಕ್ಕೆ ಇರೋದು, ಅದು ಇನ್ನೂ ಸಾಕಾರಗೊಂಡಿಲ್ಲ.
ಹಾ ಸಾಕು.
ಕಾಲಮಿತಿ ಒಳ್ಳೆಯದೇ ಈಗಿನ ಕಾಲಕ್ಕೆ.
ಹಾ, ಎಲ್ಲರೂ ಸಾಂಘಿಕವಾಗಿ ಒಂದು ವ್ಯವಸ್ಥಿತವಾಗಿ ಯೋಜನೆ ಮಾಡಿಕೊಂಡ್ರೆ ಯಶಸ್ಸು ಸಾಧ್ಯ.
ಟೀಮ್ ವರ್ಕ್ ಮಾಡಬೇಕು.
ಖಂಡಿತ. ವರ್ಕಾಡಿ ಅವರೇ, ತಾವು ಈ ಸುದೀರ್ಘ ಯಕ್ಷ ಪಯಣದಲ್ಲಿ ಅನೇಕ ಕಲೆಗಳ ಪ್ರದರ್ಶನ ನೀಡಿದ್ರಿ.
ಹ್ಮ್ ಹ್ಮ್
ತಮಗಾದ ಪ್ರದರ್ಶನಗಳ ಮಾಡಿದಂತ ಸ್ಥಳಗಳು ಹಾಗೆ ತಮಗೆ ಸಂದಂತಹ ಗೌರವ ಪುರಸ್ಕಾರಗಳ ಬಗ್ಗೆ ತಿಳಿಸಬಹುದು.
ನಾನಂದ್ರೆ ದೇಶದ ಒಳಗೆ ಕೆಲವು ಕಡೆ ಮಾಡಿದ್ದೇನೆ, ಫಾರಿನ್ಗೆ ಹೋಗುವ ಯೋಗ ಇನ್ನೂ ಬಂದಿಲ್ಲ.
ಹಾ ಹಾ
ಹಾಗೆ ಅಂತ ಇವರೆಲ್ಲ ಹೋಗುವುದಕ್ಕಿಂತ ಮೊದಲು ಹೋಗುವ ಅವಕಾಶ ಇದ್ದದ್ದು ನನಗೆ.
ಹಾ
ಯಾಕೆಂತ ಹೇಳಿದ್ರೆ ನಮ್ಮ ನೆರೆಮನೆಯ ಒಬ್ಬ ಇದ್ದ, ರೋಬರ್ಟ್ ಅಂತ, ಬಹರಿನ್ ಕನ್ನಡ ಸಂಘದ ಕಾರ್ಯದರ್ಶಿಯಾಗಿದ್ದ.
ಹ್ಮ್ ಹಾ
ನಾನು ಸಣ್ಣ ಹುಡುಗ, ಟೀಮ್ ತಗೊಂಡು ಬನ್ನಿ ಎಲ್ಲ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದೆ.
ಹಾ ಹಾ
ನನಗೆ ಧೈರ್ಯ ಬರಲಿಲ್ಲ ಆಗ, ನಾನು ಸಣ್ಣ ಹುಡುಗ ಅಲ್ಲ, ದುಬೈಯಲ್ಲೆಲ್ಲ ಅಂತ ಒಳಗೆ ಹಾಕ್ತಾರೆ ಹಾಗೆ ಹೀಗೆ ಅಂತೆಲ್ಲ ಎಂತ ಈ ಜನರಿಗೆಲ್ಲ ಒಂಥರ ಭ್ರಮೆ ಇತ್ತಲ್ಲ.
ಹಾ ಹೇಳಿದ್ರು. ಹೌದು.
ಹಾಗೆ ನಾನು ಹೋಗ್ಲಿಕ್ಕೆ ಹಿಂದೆ ನಿಂತೆ, ಅಂದ್ರೆ ಇದು ಧಾರ್ಮಿಕ ವಿಷಯ ಅಲ್ಲ, ಹಾಗೆ ಹೀಗೆಲ್ಲ ಅಂತೂ ಅಲ್ಲಿಂದ ಇಲ್ಲಿವರೆಗೆ ಫಾರಿನ್ಗೆ ಹೋಗ್ಲಿಕ್ಕೆ ನನಗೆ ಅವಕಾಶ ಸಿಗ್ಲಿಲ್ಲ.
ಹಾ ಹಾ ಹೌದು. ಹಾ ಹಾ ಹಾ
ಎಂತೆಂಥವರೆಲ್ಲ ಹೋಗಿ ಬಂದಿದ್ದಾರೆ. ಆದ ಕಾರಣ ಅದೆಲ್ಲ ಸ್ವಲ್ಪ ಜಾತೀಯತೆ ಮತ್ತೆ ಅಭಿಮಾನ ಅದು ಇದು ಎಂತೆಲ್ಲ ಮೀಸಲಾತಿಗಳೆಲ್ಲ ತುಂಬಾ ಇರಬಹುದು ಅಂತ ಅಂದ್ಕೊಂಡು ಅದನ್ನು ಅದರ ಪಾಡಿಗೆ ಬಿಟ್ಟಿದ್ದೇನೆ.
ಹ್ಮ್ ಹಾ
ಇತ್ತೀಚೆಗೆ ಒಬ್ಬರು ಡಾಕ್ಟರೇಟ್ ನಿಮಗೆ ಸಿಕ್ಕಿದ್ರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದೆ.
ಹಾ
ನಾನು ಅವರಿಗೆ ಹೇಳಿದೆ, ಬೇಕಾಗಿಲ್ಲ, ನನ್ನಂಥವರನ್ನು ಕರ್ಕೊಂಡು ಹೋಗಬೇಕಿದ್ರೆ ನಿಮಗೆ ಡಾಕ್ಟರೇಟ್ ಬೇಕಲ್ವಾ, ನೀವು ಇದುವರೆಗೆ ಕರ್ಕೊಂಡು ಹೋದವರಿಗೆಲ್ಲ ಅದು ಸಿಕ್ಕಿದ, ಬೇಡ ನನಗೆ, ನಾನು ನೀವು ಕರ್ಕೊಂಡು ಹೋಗ್ಲಿಕ್ಕೆ ಮಾಡಿದಲ್ಲ ಅಂತ ಮುರಿದೇ ಬಿಟ್ಟೆ ಅದನ್ನು.
ಹಾ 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 ಹ್ಮ್
ಆಮೇಲೆ ಡೆಲ್ಲಿ ಸನ್ಮಾನ ಆಗಿದೆ ಕನ್ನಡ ಸಂಘದಲ್ಲಿ, ಹೈದರಾಬಾದ್, ಆಮೇಲೆ ಚೆನ್ನೈ, ಆಮೇಲೆ ಎಲ್ಲಿಯಪ್ಪ ಗೋವಾ, ಹೀಗೆ ಸಾಧಾರಣ ಎಲ್ಲ ಊರಿನಲ್ಲಿ ತಿರುಗಿದ್ದೇನೆ ನಾನು ಹೆಚ್ಚು ಕಡಿಮೆ.
ಹ್ಮ್ ಹಾ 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 ಹ್ಮ್ ಹಾ ಹೆಚ್ಚು ಕಡಿಮೆ ಭಾರತ ದೇಶಾದ್ಯಂತ ಅನೇಕ ಕಡೆಗಳಲ್ಲಿ ಹೆಚ್ಚಿನ ಡೆಲ್ಲಿಯವರೆಗೆ ತಮ್ಮ ಪ್ರದರ್ಶನ ನಡೆದಿದೆ.
ದೇಶದ ಆದ್ಯಂತ ಅಲ್ಲದೆ ಹೋದ್ರು ಹಳ್ಳಿಯಿಂದ ಡೆಲ್ಲಿಯವರೆಗೆ ಸಾಧಾರಣ ಪ್ರತಿಷ್ಠಿತ ನಗರಗಳಲ್ಲಿ, ಮುಂಬೈಲೆಲ್ಲ ತುಂಬಾ ಪ್ರೋಗ್ರಾಮ್ ವರ್ಷಂಪ್ರತಿ ಆಗ್ತಾ ಇತ್ತು, ಬ್ಯಾಂಗ್ಳೂರಲ್ಲಿ ಕೂಡ ಹಾಗೆ.
ಖಂಡಿತ. ತಮ್ಮ ಚಿತ್ತಭಿತ್ತಿಯಲ್ಲಿ ತಾವು ಮಾಡಿದ ಪಾತ್ರಗಳಲ್ಲಿ ಅತಿ ತಮಗೆ ಖುಷಿ ಕೊಟ್ಟಂತಹ ಪಾತ್ರಗಳು ಒಂದು ಎರಡನ್ನು ನೆನಪಿಸಬಹುದಾ?
ನಾನು ಮಾಡುವ ಎಲ್ಲ ಪಾತ್ರಗಳನ್ನು ಇಷ್ಟಪಟ್ಟೆ ಮಾಡ್ತೇನೆ ನಾನು.
ಹಾ, ಅದರಲ್ಲಿಯೂ
ಆದ್ರೂ ಹೆಚ್ಚಾಗಿ ಈ ಕೃಷ್ಣ ವಿಷ್ಣು ಇಂಥ ಇತ್ಯಾದಿ ಸೌಮ್ಯ ಪುಂಡು ವೇಷಗಳಿದೆಯಲ್ಲ, ಅವೆಲ್ಲವನ್ನು ಅಂಥದ್ದು ಅವೆಲ್ಲ ಪಾತ್ರಗಳಲ್ಲಿ ನನ್ನನ್ನು ಜನ ಹೆಚ್ಚು ಮೆಚ್ಚಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ.
ಹಾ ಖಂಡಿತ.
ಮತ್ತೆ ಕ್ಷೇತ್ರ ಮಹಾತ್ಮೆಯ ಬ್ರಾಹ್ಮಣ, ಈಗೆಲ್ಲ ಬ್ರಾಹ್ಮಣಗಳೆಲ್ಲ ಬರ್ತಾ ಉಂಟು ನನಗೆ.
ಹ್ಮ್
ಹೌದು, ತಿರುಪತಿ ಮಹಾತ್ಮೆ ಮಾಧವ ಭಟ್ರು, ಆಮೇಲೆ ಇದು ಇದರಲ್ಲಿ ಈಗ ಒಂದು ಎಂಥದ್ದು ಕುಂಟಾರು ತಂತ್ರಿಗಳು ಬಂದಿದೆ, ಮತ್ತೆ ಅಡ್ಕತ್ತಾಯ ತಿರುಪತಿ, ಅದರಲ್ಲಿ ಇದರಲ್ಲಿ ನಮ್ಮ ಹಿರಿಯಡಕ ಕ್ಷೇತ್ರ ಅದೆಲ್ಲ ಬಂದಿದೆ ನನಗೆ, ಮಾಡ್ತೇನೆ ಅದನ್ನು ಬ್ರಾಹ್ಮಣ ಪಾತ್ರಗಳನ್ನು.
ಹಾ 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 ಹಿರಿಯಡಕ ಕ್ಷೇತ್ರ ಮಾತ್ರ. ಹಾ ಹಾ
ಅದಕ್ಕೆ ಬೇಕಾದ ಸಾಹಿತ್ಯ ಸಂಗ್ರಹ ಎಲ್ಲ ಮಾಡ್ಕೊಂಡಿದ್ದೇನೆ.
ಹಾ
ಮತ್ತೆ ಇವರದೆಲ್ಲ ಇದು ಉಂಟಲ್ಲ, ಬ್ರಾಹ್ಮಣರನ್ನು ತಮಾಷೆ ಮಾಡೋದು ಇತ್ಯಾದಿ ಎಲ್ಲ.
ಹಾ.
ಪುರಾಣಗಳನ್ನು ನೋಡಿದ್ರೆ ಅದರಲ್ಲಿ ಅಂಥದ್ದು ಸಾವಿರ ಉಂಟು. ಯಾವುದಕ್ಕೆ ನಾನು ಅದನ್ನು ಓದಿ ಹೇಳ್ತಾ ಇರೋದು.
ಹ್ಮ್.
18 ಪುರಾಣಗಳನ್ನು ಕಲೆಕ್ಷನ್ ಮಾಡಿ ನಾನು ಓದಿದ ಕಾರಣ ಹೇಳ್ತಾ ಇರೋದು.
ಹ್ಮ್.
ಪ್ರತಿ ಕಥೆಗಳಲ್ಲಿಯೂ ಎಲ್ಲ ವ್ಯಭಿಚಾರ ಮಾಡೋದು ಬ್ರಾಹ್ಮಣರಲ್ಲಿ. ಅವರ ಉದ್ದೇಶ ಏನುಂಟು ಅಂತ ಹೇಳಿದ್ರೆ, ಅಂಥವನು ಕೂಡ ತೀರ್ಥ ಸ್ನಾನದಿಂದ ಉದ್ಧಾರ ಆದ, ಪವಿತ್ರ ಕ್ಷೇತ್ರಕ್ಕೆ ಹೋಗಿ ಎಂಥದ್ದು ಅವನಿಗೆ ಮೋಕ್ಷ ಸಿಕ್ಕಿದ ಆಶಯ ಅದು ಉಂಟವರದ್ದು.
ಹಾ. ಮೋಕ್ಷ. ಹ್ಮ್.
ಈಗ ಅದನ್ನು ಇವರು ಹೇಳಲಿಕ್ಕೆ ಬಿಡುವುದಿಲ್ಲ. ಮಾಧವ ಭಟ್ರು ತೆಗಿಬೇಕು ಅಂತ ಹೇಳ್ತಾರೆ. ಯಾಕೆ ತೆಗಿಬೇಕು?
ಹಾ.
ಹಾಗೆ ಮಾಡಿದ್ರೆ ಹೀಗಾಗ್ತದೆ ಅಂತ ಒಂದು ಹೇಳಬೇಕಲ್ಲ ಸಭೆಗೆ.
ಸಂದೇಶ ಬೇಕನ್ನೋದು.
ನೋವು ಮಾಡುವ ಹಾಗೆ ಮಾತಾಡಬಾರದು.
ಖಂಡಿತ.
ಯಾಕೆ ಅಂತ ಹೇಳಿದ್ರೆ ಎಲ್ಲ ಸಮುದಾಯದಲ್ಲಿ ಎಲ್ಲರೂ ಒಂದೇ ತರ ಇರುವುದಿಲ್ಲಲ್ಲ ಅಲ್ವಾ?
ಖಂಡಿತವಾಗಿ. ಖಂಡಿತ.
ಮುಸ್ಲಿಮರಲ್ಲಿ ಭಯೋತ್ಪಾದಕರು ಇದ್ದಾರೆ ಅಂದ್ರೆ ಮುಸ್ಲಿಮರು ಎಲ್ಲ ಭಯೋತ್ಪಾದಕರಲ್ಲ, ಹಾಗೆ ಅಂತ ಭಯೋತ್ಪಾದಕರೆಲ್ಲರೂ ಮುಸ್ಲಿಮರೇ ಅಂತ ಒಂದು ಮಾತು ಉಂಟಲ್ಲ, ಆ ತರ ಅದು ಎಲ್ಲದರಲ್ಲಿಯೂ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ.
ಹ್ಮ್. ಎಲ್ಲರೂ ಅಲ್ಲ. ಖಂಡಿತ. ಹಾ. ವರ್ಕಾಡಿಯವರೇ, ಈ ರೀತಿಯಾಗಿ ಅನೇಕ ಸನ್ಮಾನಗಳು, ಅನೇಕ ಪಾತ್ರಗಳು ತಮ್ಮ ಚಿತ್ತಬಿತ್ತಲ್ಲಿ ಇಷ್ಟ ಆಗ್ತದೆ. ಹಾಗೆ ಪ್ರಸ್ತುತ ತಮ್ಮ ಕೌಟುಂಬಿಕವಾಗಿ ನಮ್ಮ ಮುಂದೆ ಹಂಚಿಕೊಳ್ಬೋದೆ?
ನಮ್ಮ ಮನೆಯೆಲ್ಲ ಈಗ ಎಲ್ಲರೂ ಮದುವೆಯಾಗಿ ಆಚೆ ಈಚೆ ಹೋಗಿದ್ದಾರೆ.
ಹಾ.
ಬೇಕಾದ್ರೆ ಅಗತ್ಯ ಇದ್ರೆ ಮಾತ್ರ ಬರುವುದು ಹೋಗುವುದು ಇತ್ಯಾದಿ.
ಹಾ. ಹಾ.
ನಾನು ಬೆಳ್ಮಣ್ಣಲ್ಲಿ ಇದ್ದೇನೆ. ಅದು ಕೂಡ ಒಂದು ಅಲ್ಲಿ ಮನೆ ಅವರ ಪಾಲೆಲ್ಲ ಆಗುವಾಗ ಹೆಂಡತಿಯ ಮನೆ, <laughs> ನಮ್ದು ಅಳಿಯ ಕಟ್ಟ ಸಂತಾನ ಅಲ್ಲ, ಆದ್ರೆ ನಾನೊಬ್ಬ ಕಲಾವಿದ, ಪರಿವ್ರಾಜಕ ಅಲ್ವಾ, ತಿರುಗಾಡಿಕೊಂಡಿರುವುದು.
ಹಾ. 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 ಹೌದು.
ಹಾಗೆ ನಮಗೆ ಒಂದು ಸ್ಥಿರ ಮಗಳು ಒಬ್ಳೇ ಇರುವುದು ಆಯ್ತು.
ಖಂಡಿತ. ಹಾ.
ಹಾಗೆ ಗಂಡ ಹೆಂಡತಿ ಒಬ್ಳು ಮಗಳು, ಈ ಮೂರು ಮಂದಿಗಳೇ ಮನೆಯಲ್ಲಿ ಈಗ ಇರುವುದು.
ಹಾ.
ಮತ್ತೆ ಬರ್ತಾರೆ ಹೋಗ್ತಾರೆ, ಹೀಗೆಲ್ಲ ಅಗತ್ಯ ಇದ್ರೆ ಮಾತ್ರ ನಾವು ಹೋಗುವುದು, ಹೀಗೆಲ್ಲ ಇರ್ತದೆ.
ಹಾ. ವರ್ಕಾಡಿಯವರೇ, ಯಕ್ಷ ಬದುಕಿನಲ್ಲಿ ತಮ್ಮ 40 ವರ್ಷದ ಪಯಣದಲ್ಲಿ ತಮ್ಮ ಚಿತ್ತಭಿತ್ತಿಯಲ್ಲಿ ಸ್ಮರಿಸಿದ ಹಾಗೆ ಅಚ್ಚಳಿದೆ ಉಳಿದಿರುವಂತಹ ಯಾವುದೋ ಒಂದು ಸಂತೋಷದ ಘಟನೆಗಳು ಅಥವಾ ಬಹಳ ದುಃಖಕರವಾದಂತಹ ಘಟನೆಗಳು ಏನಾದ್ರೂ ಇದೆಯಾ?
ಹ್ಮ್ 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 <laughs> ನಾನು ಒಂಥರ ಸ್ಥಿತಪ್ರಜ್ಞ, ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವಂತ ಒಂದು ಪ್ರವೃತ್ತಿ ಇದೆ.
ಹಾ. ಹಾ.
ಅಂದ್ರೆ ಸಣ್ಣದಿಂದಲೇ ಭಗವದ್ಗೀತೆ ಓದಿದ್ದೇನೆ.
ಹಾ. ಹಾ.
ಅದರಲ್ಲೂ DVG ಅವರ ಜೀವನ ಧರ್ಮಯೋಗ ನನಗೆ ಬಹಳ ಇಷ್ಟ ಆದ ಒಂದು ಪುಸ್ತಕ ಅದು.
ಪುಸ್ತಕ.
ಮತ್ತೆ ಯಾವುದೇ ಮತ ಪಂಥಗಳ ಚೌಕಟ್ಟಿನಲ್ಲಿ ಇರದೆ ಮುಕ್ತವಾಗಿ ಒಂದು ಆಧ್ಯಾತ್ಮದ ಬಗ್ಗೆ ಅವರು ಹೇಳಿದ್ದಾರೆ.
ಹಾ.
ಹಾಗೆ ಪ್ರವಚನ ಮಾಡುವವರು ಇಬ್ಬರೇ ಈಗ ನಾನು ಕಂಡಂತೆ ನನಗೆ ಖುಷಿ ಕೊಟ್ಟವರು. ಒಬ್ರು ಆರ್ ಗಣೇಶ್ ಅವರ ಶತಾವಧಾನ ಅಷ್ಟಾವಧಾನದಲ್ಲಿಯೂ ಪೃಚ್ಛಕನಾಗಿ ನಾನು ಭಾಗವಹಿಸಿದ್ದೇನೆ. ಇನ್ನೊಬ್ರು ಲಕ್ಷ್ಮೀಶ ತೋಳ್ಪಾಡಿ ಅವರು ನಿಮ್ಮ ಯಾವುದೇ ದ್ವೈತ ಅದ್ವೈತ ವಿಶಿಷ್ಟಾದ್ವೈತಗಳ ಮತಗಳ ಆವರಣದಲ್ಲಿ ಅವರು ಇರುವುದಿಲ್ಲ. ಹೀಗೆ ಅದನ್ನೆಲ್ಲ ಓದಿದ ಕಾರಣ ಸ್ವಲ್ಪ ಸ್ಥಿತಪ್ರಜ್ಞನೇ ನಾನು. ಆದರೆ ಸಂತೋಷ ನನಗೆ ಈ ಅಭಿಮಾನಿಗಳೆಲ್ಲ ಸ್ವಲ್ಪ ಎಂಥದ್ದು ನೀವು ಮಾತಾಡ್ತೀರಿ ಈಗ ನೀವು ಆಗ ಹೇಳಿದ ಹಾಗೆ, ಅಂದ್ರೆ ನಾವು ಓದಿದ್ದು ಸಾರ್ಥಕ ಆಗಿದೆ ಅಂತ ಇನ್ನೊಬ್ಬರ ಬಾಯಿಯಿಂದ ಕೇಳಿದಾಗ ಸಂತೋಷ ಆಗುತ್ತೆ.
ಹಾ. ಹಾ. ಹಾ.
ಮತ್ತೆ ಮೊನ್ನೆ ಡಿಲಿಟ್ ಪದವಿ ರಾಜ್ಯಪಾಲರಿಂದ ಸಿಕ್ಕಿತಲ್ವಾ, ಆವಾಗ ಒಂದು ಅತ್ಯಂತ ಸಂತೋಷದ ಕ್ಷಣ ಅಂತ ನಾನು ಹೇಳ್ಕೊಳ್ಬಹುದು.
ಹಾ. ಹಾ ಹಾ
ಒಂದು ಘಟನೆ ಬೇಕಿದ್ರೆ, ಆನಂದದ ಕ್ಷಣಗಳು ಅನೇಕ ಇವೆ.
ಹಾ
ಆ ಸಂತೋಷದ ಕ್ಷಣಗಳಿಗಿಂತಲೂ ನನಗೆ ಸಾರ್ಥಕವೆನಿಸಬಹುದಾದ ಕ್ಷಣಗಳೇ ಜೀವನಕ್ಕೆ ಬೇಕು ಅಂತ ಅಂದ್ಕೊಳ್ಳುವನು ನಾನು.
ಖಂಡಿತ
ಶಿವಯೋಗಿಯ ಶರೀರಂ ವೃಥಾ ಸವೆಯಲಾಗದು ಅಂತ ಒಂದು ಮಾತುಂಟಲ್ಲ.
ಖಂಡಿತ.
ಆಮೇಲೆ ದುಃಖದ ವಿಚಾರ ಏನು ಅಂತ ಹೇಳಿದ್ರೆ, ಸಮಷ್ಟಿಯಾಗಿ ಹೇಳೋದಿದ್ರೆ, ಇಡೀ ನಮ್ಮ ಇಷ್ಟು ದೊಡ್ಡ ಕಲೆಯನ್ನೆಲ್ಲ ಹಾಳು ಮಾಡ್ತಾ ಇದ್ದಾರಲ್ಲ ಅಂತ ಬೇಜಾರಾಗ್ತಾ ಉಂಟು.
ಹಾ
ಟೀಮ್ ವರ್ಕ್ ಮಾಡ್ತಾ ಇಲ್ವಲ್ಲ ಯಾರು, ಅದರ ಬಗ್ಗೆ ಹೆಚ್ಚಿನ ಕಲಿಯುವುದಿಲ್ಲಲ್ಲ ಯಾರು, ಸ್ಟಡಿ ಮಾಡದೆ ಸುಮ್ಮನೆ ಬರ್ತಾರಲ್ಲ, ಇಷ್ಟು ಒಳ್ಳೆ ಶ್ರೀಮಂತ ಕಲೆಯನ್ನೆಲ್ಲ ಎಂಥದ್ದು ಸುಮ್ಮನೆ ಒಟ್ಟಾರೆ ಬದುಕಿಗಾಗಿ ಇದು ಮಾಡ್ತಾರಲ್ಲ ಅಂತ ಒಂದು ನೋವು ಇದೆ.
ಹೌದು
ಇನ್ನೊಂದು ಹೇಳಲೇಬಹುದಾದ ನೋವು ಅಂತ ನನಗೇನು ಅನ್ನಿಸುವುದಿಲ್ಲಪ್ಪ. ಒಂದು ನೋವು ಇದೆ ನನಗೆ, ನನ್ನನ್ನು ಗುರುತಿಸಿದವರು ಸಾರಾ ಸಗಟಾಗಿ ಈ ಯಕ್ಷಗಾನ ಪ್ರಪಂಚ ತಿರಸ್ಕಾರ ಮಾಡಿದೆಯಲ್ಲ ನನ್ನನ್ನು ಅಂತ. ಹೆಚ್ಚಿನವರು ನನ್ನ ವಿದ್ಯೆಯನ್ನು ಎಂಥದ್ದು ತಿರಸ್ಕಾರ ಮಾಡಿದ್ದಾರೆ.
ಹಾ
ತಾಳಮದ್ದಳೆ ವೇದಿಕೆಯಲ್ಲಿ, ಆಟದಲ್ಲಿ ಎಲ್ಲ ಹೆಚ್ಚಿನವರು.
ಹಾ
ಈ ಹಠಕ್ಕಾಗಿಯೇ ನಾನು ಡಿಲೀಟ್ ಮಾಡಿದ್ದು. ಅಂದ್ರೆ ನನ್ನ ಜ್ಞಾನಕ್ಕೆ ವಿಶ್ವವಿದ್ಯಾನಿಲಯದ ಮುದ್ರೆಯಾದರೂ ಬೀಳ್ತದೆ ಅಲ್ಲ, ಬಿದ್ದಿತಲ್ಲ ಅಂತ ಸಮಾಧಾನ ಈಗ ಉಂಟು.
ಸಮಾಧಾನ.
ಹಾಗೆ ಆ ತಿರಸ್ಕಾರ ಒಂದು ನೋವು ಕೊಟ್ಟಿದೆ, ಮತ್ತೆ ಡಿಲೀಟ್ ಸಿಕ್ಕಿದ ಪುರಸ್ಕಾರ ಸಂತೋಷ ಕೊಟ್ಟಿದೆ.
ಸಂತೋಷ.
ಇದು ಸರಳವಾಗಿ ಹೇಳ್ಬೋದು. ಮತ್ತೆ ಅದು ಈ ಕ್ಷಣದಲ್ಲಿ ಹೇಳುವ ವಿಷಯವೂ ಅಲ್ಲ ಅಲ್ಲ.
ಖಂಡಿತ ಖಂಡಿತ.
ಸರಿ.
ಬಹಳ ಸಂತಸದ ದಿನಗಳು ಇತ್ತು, ಕೆಲವೊಮ್ಮೆ ದುಃಖಕ್ಕೂ ಇತ್ತು.
ದುಃಖವೂ ಇದೆ, ಎರಡೂ ಸಮಾನ.
ಎರಡನ್ನು ಸಮಾನವಾಗಿ ತೆಗೆದುಕೊಂಡು.
ಯಾಕಂದ್ರೆ ಮಾತೇ ಇದೆಯಲ್ಲ, ನಾವು ಪ್ರಾರಬ್ಧವನ್ನು ಅನುಭವಿಸುವುದಕ್ಕಾಗಿಯೇ ಬಂದವರು ಅಂತ ಹೇಳಿ.
ಖಂಡಿತ
ಎಲ್ಲೋ ಒಂದು ಸ್ವಲ್ಪ ದಿನಗಳ ಜೀವನ ಅಲ್ವಾ?
ಖಂಡಿತ ಖಂಡಿತ.
ಹುಟ್ಟುವಾಗ ದೇಹ ಮಾತ್ರ ಇರುತ್ತೆ, ಹೆಸರು ಇರುವುದಿಲ್ಲ.
ಹೆಸರಿದೆ,
ಸತ್ತ ಬಳಿಕ ಹೆಸರು ಮಾತ್ರ ಉಳಿಯುತ್ತೆ, ದೇಹ ಇರುವುದಿಲ್ಲ.
ದೇಹ ಇರುವುದಿಲ್ಲ.
ಆ ಹೆಸರಿಗಾಗಿ ಏನಾದ್ರೂ ಮಾಡೋದು.
ಖಂಡಿತವಾಗಿ ಖಂಡಿತವಾಗಿ ವರ್ಕಾಡಿಯವರೇ, ತಮ್ಮಂತ ಒಬ್ಬ ಹಿರಿಯ ಅನುಭವಿ ಮತ್ತು ಕ್ರಿಯಾಶೀಲ ಸೃಜನಶೀಲ ಕಲಾವಿದರು, ತಮ್ಮನ್ನ ಇಂದಿಗೂ ಓದಿನಲ್ಲಿ ತೊಡಗಿಸಿಕೊಂಡಿರಿ ನೀವು. ಖಂಡಿತವಾಗಿ ನಮ್ಗೆಲ್ಲ ಬಡಗು ಬಡ ಬಡಗು ತೆಂಕು ಎಲ್ಲದಕ್ಕೂ ಮಾದರಿಯಾಗಿರ್ತಕ್ಕಂಥ ಕಲಾವಿದರು ತಾವು. ಇಂದು ಅಭೂತಪೂರ್ವ ಅಂತ ತಮ್ಮ ಅಮೂಲ್ಯವಾದ ಸಮಯ, ರಾತ್ರಿಯ ಕಲಾ ಯಕ್ಷಗಾನ ಇದೆ, ಆದ್ರೂ ಕೂಡ ನಮ್ಮ ಕೋರಿಕೆಯ ಮೇಲೆ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನಲ್ನ ಒಡ್ಡೋಲಗ ಎನ್ನುವಂತಹ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿ ತಮ್ಮ ಜೀವನದ ಅನೇಕ ನೆನಪುಗಳಿವೆ, ಅದರಲ್ಲಿ ನಾವು ಬೊಗಸೆಯಷ್ಟು ಹಿಡಿದಿಡುವಂತ ಒಂದು ಪ್ರಯತ್ನ ಮಾಡಿದ್ದೇವೆ ನಮ್ಮ ಈ ಕಾರ್ಯಕ್ರಮದಲ್ಲಿ.
ಒಳ್ಳೆ
ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಒಡಲಾಳದ ಮಾತುಗಳನ್ನು ಆಡಿದ್ದೇವೆ. ನಮ್ಮ ಈ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಈ ಅತಿಥಿ ಯಕ್ಷ ಕಲಾವಿದರ ಒಡಲಾಳದ ಮಾತನ್ನು ಕೇಳುವಂತ ಈ ಕಾರ್ಯಕ್ರಮದ ತಮ್ಮ ಅನಿಸಿಕೆಗಳು.
ಆ ಕಲಾಜೀವಿ ಎಂಬಂತಹ ಶೀರ್ಷಿಕೆಯೇ ತುಂಬಾ ಸುಂದರವಾದ್ದು, ಅರ್ಥಪೂರ್ಣವಾದ್ದು. ಅದರಲ್ಲೂ ಯಕ್ಷಗಾನ ಕಲಾವಿದರ ಬಗ್ಗೆ ನೀವು ಹೇಳ್ತಾ ಇದ್ದೀರಿ.
ಖಂಡಿತ.
ಯಕ್ಷಗಾನ ಇಡೀ ಕಲೆಯಲ್ಲಿ ಕಲೋಪಾಸಕರು ಮತ್ತೆ ಕಲೋಪಜೀವಿಗಳು ಅಂತ ಇರೋದು.
ಹಾ
ಯಕ್ಷಗಾನದಲ್ಲಿ ಕಲೋಪಾಸಕರು ಬಹಳ ಕಡಿಮೆ ಇದ್ರು ಬೆರಳೆಣಿಕೆಯಲ್ಲಿ, ಕಲೋಪಜೀವಿಗಳೇ ಹೆಚ್ಚು.
ಹೆಚ್ಚು.
ಈ ಕಲೋಪಜೀವಿಗಳಲ್ಲಿ ಹಿಂದುಳಿದವರೇ ಹೆಚ್ಚು. ಆದ ಕಾರಣ ಯಕ್ಷಗಾನದ ಸುದೀರ್ಘ ಇತಿಹಾಸದಲ್ಲಿ ಕಲಾವಿದರ ಜೀವನ ಚರಿತ್ರೆಗಳು ದಾಖಲಾಗಿಲ್ಲ.
ಹ್ಮ್
ಜೀವನಗಳು ಚರಿತ್ರೆ ದಾಖಲಾಗದೇ ಇದ್ದುದರಿಂದ ಕಲೇತಿಹಾಸವು ಕಾಲನ ಕುಲುಮೆಯಲ್ಲಿ ಕರಗಿ ಹೋಗಿದೆ.
ಸರಿ.
ಕೆಲವು ಮಂದಿಗಳದ್ದು ಬಂದಿದೆ, ಅದೆಲ್ಲ ಸ್ವಲ್ಪ ಮೇಲ್ವರ್ಗದವರದ್ದು.
ಹ್ಮ್ ಹ್ಮ್
ಈಗ ನಮ್ಮ ಹರಡಿಯವರದ್ದು ಬಂದಿದೆ, ಆಮೇಲೆ ಯಾರ ಇವರು ಶಿರಿಯಾರದವರದೆಲ್ಲ ಸಣ್ಣ ಪುಟ್ಟದ್ದು ಬಂದಿದೆ. ಆದ್ರೆ ಅದನ್ನೊಂದು ಮೊದಲೇ ಎಲ್ಲ ಸಂಗ್ರಹ ಮಾಡ್ತಿದ್ರೆ, ಈಗ ಇಂಥ ಚಾನೆಲ್ ಇರ್ತಿದ್ರೆ ತುಂಬಾ ವಿಷಯಗಳು ಯಕ್ಷಗಾನದ ದಾಖಲಾಗಿ ಇರ್ತಿತ್ತು.
ಹಾ ಹಾ
ಯಕ್ಷಗಾನ ಬೆಳೆದು ಬಂದ ದಾರಿಯಲ್ಲಿ ಜೀವನ ಚರಿತ್ರೆಗಳೇ ಇಲ್ವಲ್ಲ, ಮತ್ತೆ ಯಕ್ಷಗಾನದ ಇತಿಹಾಸವನ್ನು ತಿಳಿಯುವುದು ಹೇಗೆ?
ದಾರಿ. ಹಾ
ಕೆಲವರು ಹೇಳಿದ್ದು, ವಿದ್ವಾಂಸರು ಹೇಳಿದ್ದು ಅಲ್ಲಿ ಕೂತ್ಕೊಂಡು ಅದೇ ದೊಡ್ಡ ಯಕ್ಷಗಾನದ ಚರಿತ್ರೆಯಾಗಿ ಬಿಡುತ್ತೆ. ಅದಲ್ಲ, ಅದಕ್ಕಿಂತಲೂ ಹಿಂದೆ ಏನೋ ಇತ್ತು. ಈ ಕಲೆಯನ್ನು ಕಟ್ಟುವಲ್ಲಿ ಅನೇಕ ಮಂದಿಗಳ ಪರಿಶ್ರಮ ಇತ್ತು, ಬೆವರಿತ್ತು, ಅನೇಕ ಏಕಾದಶಿಗಳನ್ನು ಮಾಡಿಕೊಂಡು ಸಂಸಾರ ಮನೆ ಎಲ್ಲ ಬಿಟ್ಟು ಯಾವುದೇ ಸುಖಕ್ಕೆ ಎಂಥದ್ದು ಮುಖಗೊಡದೆ ಇಡೀ ಕಷ್ಟವನ್ನೇ ಅನುಭವಿಸಿ ಅನುಭವಿಸಿ ಇಲ್ಲಿ ಕೃಷಿ ಮಾಡಿದವರು ಅವರು. ಅಂಥವರ ಕುರಿತು ನಮಗೆ ಇವತ್ತು ಏನು ಗೊತ್ತಿಲ್ಲ, ಎಷ್ಟೋ ಮಂದಿಗಳನ್ನು ನಾವು ಮರೆತಿದ್ದೇವೆ. ಹಾಗೆ ಈ ಕಲೋಪಜೀವಿ ಎಂಬ ಚಾನೆಲ್ ಈಗ ಇರುವ ಕಲಾವಿದರು ಹಳೆಯದ್ದು ಎಲ್ಲ ಅದರಲ್ಲಿ ಬರ್ತಾ ಇತ್ತು, ನೋಡಿದೆ ನಾನು. ಅನೇಕ ಅಜ್ಞಾತ ಕಲಾವಿದರ ಪರಿಚಯವನ್ನು ನೀವು ಮಾಡ್ತಾ ಇದ್ರಿ. ಹೆಚ್ಚಾಗಿ ಎಲ್ಲರೂ ಪ್ರಚಾರ ಮಾಡೋದು ಪ್ರಸಿದ್ಧರನ್ನು ಮಾತ್ರ. ಪ್ರಸಿದ್ಧರಲ್ಲ, ಒಂದು ಮೇಳ ನಡೆಸುವಲ್ಲಿ ಪ್ರಸಿದ್ಧರ ಪಾತ್ರ ನಿಜವಾಗಲೂ ಗೌಣ. ಸಣ್ಣ ಕಲಾವಿದರಿದ್ದಾರಲ್ಲ, 2-3 ವೇಷಗಳನ್ನು ಕಟ್ಟುವವರು, ಅವರೇ ಮೇಳ ನಡೆಸಲಿಕ್ಕೆ ಇವರಿಗೆ ಆಧಾರ, ಯಜಮಾನರುಗಳಿಗೆ.
ಆಧಾರಗಮ.
ಈಗ ಅನೇಕ ಕಲಾವಿದರು ಇದ್ದಾರೆ ಅದರಲ್ಲಿ ಬದುಕು ಕಟ್ಟಿಕೊಂಡವರು. ಅಂತವರನ್ನೆಲ್ಲ ನೀವಿಲ್ಲಿ ದಾಖಲಿಸ್ತಾ ಇರುವುದು ಐತಿಹಾಸಿಕ ದೃಷ್ಟಿಯಿಂದ ಅತ್ಯಂತ ಮಹತ್ವವಾದ್ದು. ನಾಳೆ ಬೇಕಲ್ಲ ಇದು.
ಹ್ಮ್
ಈ ಇಡೀ ಕಲೆ ಇಡೀ ಜಗತ್ತಿಗೆ ಹರಡ್ತಾ ಉಂಟು. ಈಗ ಜಗತ್ತಿಗೆ ವಿಶ್ವಗಾನ ಅಂತ ಹೇಳ್ತಾರೆ, ಎಲ್ಲಿ ಸೌತ್ ಕೆನರಾದವರು ಇದ್ದಾರೆ ಅಲ್ಲಿ ಇರುತ್ತೆ ಅಷ್ಟೇ ಈ ಕಲೆ. ಅದಲ್ಲ, ಅದರ ಆಚೆಗೂ ಹೋಗ್ಬೇಕಿದ್ರೆ ಇಂಥದ್ದೆಲ್ಲ ಬೇಕಾಗತ್ತೆ. ಇಂದೆಲ್ಲ ನಾಳೆ ಆದ್ರೂ ಇದು ಶಾಶ್ವತವಾಗಿ ಉಳಿಯುತ್ತೆ. ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ. ಈ ಸಂದರ್ಶನವನ್ನು ಈ ಯಕ್ಷಗಾನದಲ್ಲಿ ತಮ್ಮ ಬದುಕನ್ನು ತೇದು ತೇದು ಉಳಿಸಿಕೊಟ್ಟಂತಹ ಹಿರಿಯ ಆತ್ಮಗಳಿವೆ ಅಲ್ಲ, ಅವುಗಳಿಗೆ ಅರ್ಪಿಸ್ತೇನೆ. ನನ್ನದೇನೂ ಇಲ್ಲ, ಅಭಿಪ್ರಾಯಗಳನ್ನು ಮಾತ್ರ ನಾನು ಹೇಳಿದ್ದೇನೆ. ಧನ್ಯವಾದಗಳು.
ಡಾಕ್ಟರ್ ತಾರನಾಥ ವರ್ಕಾಡಿ ಅವರು, ಈ ಹೆಸರು ಯಕ್ಷಲೋಕದ ಅನರ್ಘ್ಯ ಕಲಾವಿದರ ಯಾದಿಯಲ್ಲಿ ಮೇಲೆ ನಿಲ್ಲುವಂತಹ ಹೆಸರು. ಇದು ಖಂಡಿತವಾಗಿಯೂ ತಮ್ಮಂತಹ ಅನುಭವಿ ಕಲಾವಿದರು ಮುಂದಿನ ಯುವ ಪೀಳಿಗೆಗೆ ಸಂಪತ್ತಾಗಿರುವವರು.
ಏನು? ಹ್ಮ್ ಹ್ಮ್ ಹ್ಮ್
ತಮ್ಮ ಮಾರ್ಗದರ್ಶನ ಸದಾ ಸಿಗಲಿ.
ಹ್ಮ್
ಹಾಗೆ ನಮ್ಮಂತ ಒಂದು ಪುಟ್ಟ ಚಾನೆಲ್ ಅವ್ರು ಕರೆದಾಗ ನಮ್ಮ ಕರೆಯನ್ನ ಮನ್ನಿಸಿ ಆಗಮಿಸಿ ತಮ್ಮ ಬದುಕಿನ ಪುಟಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ತಾರಾನಾಥ ವರ್ಕಾಡಿ ಅಂತ ಹೇಳಿದ್ರೆ ವ್ಯಕ್ತಿ ಏನೆನ್ನುವುದನ್ನ ನಾವು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ರಿ.
ಹ್ಮ್ ನನ್ನ ಮಗಳು ಈ ಕಲೆಯನ್ನು ಮುಂದುವರಿಸ್ತಾ ಇದ್ದಾಳೆ, ಆಜ್ಞಾ ಸೋಹಂ. ಒಳ್ಳೆ ಕಲಾವಿದೆ ಅವಳು.
ಖಂಡಿತವಾಗಿ ಖಂಡಿತವಾಗಿ ತಂದೆಯ ಕಲೆಯನ್ನ ತಮ್ಮ ಮಗಳು ಮುಂದುವರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ನಮ್ಮ ಈ ಚಾನಲ್ಗೆ ಬಂದು ತಮ್ಮ ಅಭೂತಪೂರ್ವ ಮೌಲ್ಯಯುತವಾದಂತಹ ಸಮಯಗಳನ್ನ ಕಳೆದಿದ್ದೀರಿ ಸರ್. ತಮಗೆ ಕಲಾಮಾತೆಯಾದಂಥ ದುರ್ಗಾ ಪರಮೇಶ್ವರಿ ಮಹಾಗಣಪತಿ ದೇವರು ನಮ್ಮ ಆರಾಧ್ಯ ಮೂರ್ತಿಯು ತಮಗೆ ಸಕಲ ಇಷ್ಟಾರ್ಥವನ್ನ ಕರುಣಿಸಿ ಕೊಡೋದ್ರ ಜೊತೆಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ತಮ್ಮ ಸಂಪೂರ್ಣ ಕುಟುಂಬವನ್ನು ಕಾಯುವುದರ ಜೊತೆಗೆ ಇನ್ನೂ ಕೂಡ ಯಕ್ಷಲಂಗದಲ್ಲಿ ತಮ್ಮ ಕಲಾ ಸೇವೆಯನ್ನ ಮಾಡ್ತಾ ಅದೆಷ್ಟೋ ಕಲಾವಿದರಿಗೆ ಎಲ್ಲರಿಗೂ ಮಾರ್ಗದರ್ಶನ ಆಗಲಿ ಎನ್ನುವ ಆಶಯದೊಂದಿಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನಮ್ಮ ಚಾನೆಲ್ನ ಪರವಾಗಿ, ಸಮಸ್ತ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ ಸರ್.
ಅಭಿನಂದನೆಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ತೆಂಕುತಿಟ್ಟಿನ ಯಕ್ಷಲೋಕದ ಅನರ್ಘ್ಯ ರತ್ನ ಎನಿಸಿಕೊಂಡಂತಹ ಮಹಾನ್ ಕಲಾವಿದರಾದಂತಹ ಡಾಕ್ಟರ್ ತಾರನಾಥ ವರ್ಕಾಡಿ ಅವರ ಬದುಕಿನ ಪುಟದ ನೆನಹುಗಳು. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.
ನೀನೇ ಕುಣಿಸುವೆ ಜೀವರನು ಶಂಕರ ನಾರಾಯಣ, ನೀನೇ ಕುಣಿಸುವೆ ಜೀವರನು.